ಇವಾಗ ಕರೆಕ್ಟಾಗಿ ನನ್ನ ಬಾಡಿ ಬಂದು ಗೈಸ್, ಇದು ನಾನು ಗೈಸ್ ಇಲ್ಲಿ. ಗೈಸ್, ಆ್ಯಕ್ಚುಲಿ ಬಲೂನ್ ಇರೋದ್ರಿಂದ ನನ್ನ ಮುಖ ಕಾಣಿಸ್ತಿಲ್ಲ. Finally inaugurate ಮಾಡಿದ್ದೀನಿ. ಸೊ ಹೇಗಿದೆ ಗೈಸ್ ಔಟ್ಫಿಟ್? ಇದು ಇಷ್ಟು ಚೆನ್ನಾಗಿದೆ ಅಂದರೆ ಆ್ಯಕ್ಚುಲಿ ನಾವು ಓಪನೇ ಮಾಡಿಲ್ಲ.
ಹ್ಮ್.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to Keerthana Rajeshwari YouTube channel. So ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಲೈಕ್ ಇಲ್ಲ ಬ್ಲಷ್ ಹಾಕ್ಕೊಂಡು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ಸ್ಟೆಪ್ ಮುಗಿದು ನಾನು Vlog ತೆಗಿತಾ ಇರೋದು. Because ನಾನು Vlog ತೆಗಿಯಾಗ ಆ್ಯಂಡ್ ಮೇಕಪ್ ಮಾಡ್ಕೊಳ್ಳಾಗ ನಂಗೆ ಯಾಕೋ ಅದು ಸಿಂಕ್ ಆಗ್ತಾಯಿಲ್ಲ. ಮೇಕಪ್ಪೆಲ್ಲ ಯಾವ್ದು ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಸ್ಟೆಪ್ ಅಂತ ಮರೆತು ಮರೆತು ಹೋಗ್ತೀನಿ. ಆ್ಯಂಡ್ ಏನೋ ಒಂದು ಕಂಫರ್ಟೇಬಲ್ ಫೀಲ್ ಅನಿಸಿಲ್ಲ. So I thought first ready ಆಗಿಬಿಡೋಣ, ಲಾಸ್ಟ್ ಮಿನಿಟಲ್ಲಿರಾಗ will take vlog ಅಂತ. ಇವಾಗ ಮೇಕಪ್ ಸ್ಪ್ರೇ ಎಲ್ಲ ಎಲ್ಲ ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಹಾಕೊಂಡ್ಬಿಟ್ಟು ರೆಡಿ ಆಗಿದ್ದೀನಿ. ಜಸ್ಟ್ ಒಂದು ಸ್ಟಿಕ್ಕರ್ ಇಟ್ಕೊಬೇಕು, ಲಿಪ್ಸ್ಟಿಕ್ ಹಾಕ್ಕೊಬೇಕು, ಇವಾಗ ಆ್ಯಕ್ಸೆಸರೀಸ್ ಹಾಕ್ಕೊಬೇಕು ಅಷ್ಟೇ. ಬೆಳಿಗ್ಗೆನೇ ಏಳು ಗಂಟೆಗೆ ಎದ್ದು ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿ ಮನೆಗೆ ಬಂದು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ. ನಾಷ್ಟನೂ ಮಾಡಿಲ್ಲ, ಎಳ್ನೀರು ಮಾಡ್ತಾ ಎಳ್ನೀರು ಮಾತ್ರ ಕುಡ್ದಿದ್ದು. ಸೊ ಆ್ಯಕ್ಚುಲಿ ನನ್ನ ಔಟ್ಫಿಟ್ ಹೀಗಿದೆ. It looks ಈ ಥರ ಒಂದು ಕೆಳಗಡೆ ಡಿಸೈನ್ ಇದೆ. It's very simple and elegant. ನನಗೆ ಈ ಕಲರ್ ತುಂಬ ಇಷ್ಟ. ಸೊ ಸ್ಯಾರೀಸಲ್ಲಿ ನಾನು ಈ ಥರ ಕಲರ್ ಹುಡುಕ್ತಿದ್ದೆ ಆರ್ಗೆನ್ಸ ಸ್ಯಾರೀಸಲ್ಲಿ, ಬಟ್ ನಂಗೆ ಸಿಕ್ ಸಿಕ್ಕಿಲ್ಲ, ಸಿಗ್ತಾನೂ ಇದ್ದಿಲ್ಲ. I was searching, ಸುಮ್ಮನೆ ಆದರೂ ತೊಗೊಂಡು ಇಟ್ಕೊಳ್ಳೋಣ, any time I can wear ಅಂತ, ಸಿಗ್ತಾನೇ ಇದ್ದಿಲ್ಲ. ಸೊ ಇದು ನನಗೆ ಚೂಡಿದಾರಲ್ಲಿ ನನಗೆ ಈ ಕಲರ್ ಸಿಕ್ತು. I was like okay, ಇದೇ ತೊಗೊಳ್ಳೋಣ, ಇದೇ ಹಾಕೊಂಡು ಹೋಗೋಣ. ಕೈ ಹತ್ರ ಎಲ್ಲ ಇಷ್ಟು ಚೆನ್ನಾಗಿರೋ ವರ್ಕ್ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಬಂದು X L. Okay, they're calling me, ಒಂದು ನಿಮಿಷ. They call.
Come baby, it is on.
So
Come back more late now.
ಇವಾಗ ಅವ್ರು ಕಾಲ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಎಲ್ಲರೂ ಬಂದಮೇಲೆ ನಾನು ನಿಮಗೆ ಕಾಲ್ ಮಾಡ್ತೀನಿ, ಅವಾಗ ಬಿಡಿ ಮನೇನ ಅಂತ ಹೇಳಿದ್ರು. ಸೊ ಅದಕ್ಕೆ ಬೇಗ ಬೇಗ ರೆಡಿ ಆಗಿಬಿಡೋಣ. ಆಕ್ಸೆಸರೀಸ್ ಹಾಕ್ಕೊತೀನಿ.
Does she calling baby? Come attend.
ಕಿವಿ ಓಲೆ ಹಾಕ್ಕೊಂಡೆ. ಇದು ಇಷ್ಟು ಚೆನ್ನಾಗಿದೆ ಅಂದರೆ, ಇದು ರೀಸೆಂಟಾಗಿ ಈ ಅಡ್ರೆಸ್ ತೊಗೊಂಡ್ಮೇಲೆ ನಾನು ಹೋಗಿ ಈ ಆಕ್ಸೆಸರೀಸ್ ತೊಗೊಂಡಿದ್ದು. ಜಸ್ಟ್ ತ್ರಿಬಲ್ ನೈನ್ಗೆ ನನಗೆ ಈ ಸೆಟ್ ಸಿಕ್ತು. ಇದು ಬೆಂಗಳೂರಲ್ಲೆಲ್ಲ ಆಗಿದ್ದಿದ್ರೆ they would charge like one thousand five hundred ಏನೋ. ಜಸ್ಟ್ ತ್ರಿಬಲ್ ನೈನ್ ಅಷ್ಟೇ. Come baby.
Hmm.
ಅದು ಟ್ಯಾಗ್ ಇದೆ ಅನ್ಸುತ್ತೆ, ಅದು ತೆಗ್ದ್ಬಿಡಿ.
Can I?
ಯಾ, ಹ್ಞೂ
Okay.
ಸರಿ.
ಸಾಕಾ?
ಇರಿ,
ಇರಿ.
ಇನ್ನೂ ಟೈಟ್ ಬೇಕು ಒಂದು ಸ್ವಲ್ಪ. Wait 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 wait. ಆಯ್ ಸೈಜ್ ಬಿಡಿ.
Okay.
Wait wait wait, loose ಮಾಡಿ ಒಂದು ಸ್ವಲ್ಪ. ಹಾಂ ಹ್ಞೂ ಮಾಡಿ ಮಾಡಿ.
ಟೈಟ್ ಮಾಡಬೇಡ, ಮಾಡಬೇಕಾ?
ಹಾಂ, ವೇಟ್, ಏನೋ. So this is the set. ಹೇಗಿದೆ?
ಚೆನ್ನಾಗಿದೆ.
I know it's matching. ಅವರು ಜ್ಯುವೆಲ್ಲರಿ I mean ಇದು ತೊಗೊಳಾಗ ನಾನು ಈ ಡ್ರೆಸ್ ತೊಗೊಂಡೋಗಿದ್ದೆ. ಸೊ ಅವರು ಕೇಳಿದ್ರು, ಈ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗುತ್ತಾ, ಮ್ಯಾಚ್ ಆಗಲ್ಲ ಅಂತ ಹೇಳ್ತಾಯಿದ್ರು. I was like match ಆಗುತ್ತೆ ಸರ್ ಅಂತ ಹೇಳಿ ತೊಗೊಂಬಂದೆ. It's actually matching. Okay,
May
ಈ ಶರ್ಟ್ ನಾನು ಕೊಡಿಸಿದ್ದು ಗೈಸ್. ಬೇಕಂದರೆ ನಿಮಗೆ ಟ್ಯಾಗ್ ಮಾಡ್ತೀನಿ ನೋಡಿ ಕೆಳಗಡೆ ಪ್ರಾಡಕ್ಟ್ನ. ಚೆನ್ನಾಗಿದೆ ಅಲ್ವಾ?
ಹ್ಞೂ
ಈ ಆ್ಯಕ್ಚುಲಿ ಅವರು ಬೇರೆ ಪ್ಯಾಂಟ್ ಹಾಕೊಂಡಿದ್ರು. We thought he doesn't have this pant. Sad ಆಗಿ ಸೇ ಒಂದು ಪ್ಯಾಂಟ್ ತೊಗೊಬೇಕಾಯ್ತು ಅಂತ ಬೇಜಾರು ಮಾಡಿಕೊಂಡೆ. ಆ್ಯಂಡ್ then actually ಅವ್ರ ಹತ್ರ ಇತ್ತು ಹೊಸ ಪ್ಯಾಂಟು, ಅದು ಒನ್ ಟೈಮೇ ಯೂಸ್ ಮಾಡಿದ್ದು. It's nice. ಸರಿ, sticker sticker.
ಹೋಗೋಣ.
Finally I am ready. So ಹೇಗಿದೆ ಗೈಸ್ ಔಟ್ಫಿಟ್? ಆ್ಯಕ್ಚುಲಿ ನಾನು ಕೂದಲು ಕರ್ಲ್ ಮಾಡ್ಕೊಳ್ಳೋಣ ಅಂತ ಕರ್ಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಟೈಮ್ ಇಲ್ಲ. They call me, so I have to go.
ಹ್ಞೂ. <laughs>
Guys, finally
I don't think it will uh, tell.
finally inaugurate ಮಾಡಿದ್ದೀನಿ.
Uh,
ತುಂಬ ಚೆನ್ನಾಗಿದೆ ಪಾರ್ಲರ್. ಸಿಮಿಲರ್ಲಿ ಲೈಕ್ ಬ್ಯಾಂಗ್ಳೂರ್ ಥರನೇ ಇದೆ, ಒಳಗಡೆ ಸ್ಪೇಷಿಯಸ್ ಆಗಿದೆ.
ಹ್ಞೂ.
ಆ್ಯಂಡ್ ನಾನು ಅನ್ಕೊಂಡಿರೋ ಥರ ಲೈಕ್ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಆಗಿ ಚೆನ್ನಾಗಿದೆ. ಆ್ಯಂಡ್ ಆಚೆ ಕಡೆ ನನ್ನ ಬ್ಯಾನರ್ ಬೇರೆ ಹಾಕಿದ್ದಾರೆ ಗೈಸ್, ನನ್ನ ಫೋಟೋ ಬೇರೆ <laughs> ತೋರಿಸ್ತೀನಿ. But very nice. Inaugurate ಮಾಡಿ ಆಯಿತು, ಸ್ವೀಟ್ ತಿಂದಾಯಿತು. ಆ್ಯಂಡ್ ಯಾ, ವಿಶಸ್ ಮಾಡಿ ಹೋಗೋದು. ಗೈಸ್, ಆ್ಯಕ್ಚುಲಿ ಬಲೂನ್ ಇರೋದ್ರಿಂದ ನನ್ನ ಮುಖ ಕಾಣಿಸ್ತಿಲ್ಲ.
എടുത്തോ എടുത്തോ.
ಬಿಂದು ಸೇಸಿ Guys, ಇದು ನಾನು ಗೈಸ್. ಇಲ್ಲಿ ಈ ಮೂರು ಫೋಟೋ ಹಾಕಿದ್ದಾರೆ ನಂದು.
ಹಾಂ.
Three is my lucky number and ಮೂರು ಥರ ಫೋಟೋ.
ಅದು ಮ್ಯಾರೇಜ್ ಫೋಟೋ.
ಅದು ಮ್ಯಾರೇಜ್ ಫೋಟೋ. ಇದ್ರ ಮಧ್ಯದಲ್ಲಿ ಇದು.
ಹಾಂ.
ಸೊ ಎಂಟರ್ ಆಗಿದ ತಕ್ಷಣನೇ ನನ್ನ ನೋಡ್ಕೊಂಡು ಎಂಟರ್ ಆಗ್ತಾರೆ and
<laughs> Tell everyone should come.
ಎಲ್ಲಾರು ಅವರಲ್ಲ, ಬೆಂಗಳೂರು ಅವರಲ್ಲ.
ಕಾಸರಗೋಡು.
ಆ ಕಾಸರಗೋಡಲ್ಲಿ ಕುಂಡಂಗುಳಿದಲ್ಲಿ ಯಾರಾದರೂ ಇದ್ರೆ ಈ ಶಾಪಿಗೆ ಬನ್ನಿ, the petal touch ಅಂತ.
ಹ್ಮ್.
Social media influencer, content creator. Yeah, no, no, it's correct. Nice.
ವ್ಯತ್ಯಾಸ ഉണ്ടായില്ലല്ലോ.
നല്ലുണ്ട്.
Thank you.
ഒരു ഫോട്ടോ എടുക്കട്ടെ?
ഒന്നുകൂടി ഉണ്ട്, ഒരു മിനിറ്റ്. മമ്മി വന്നേ, ഒരു ഗിഫ്റ്റ്, ചെറിയ ഗിഫ്റ്റ് നിങ്ങൾക്ക്. ശരി.
ಅಷ್ಟು ದೊಡ್ಡ ಗಿಫ್ಟ್ ചെറിയ, ಅದು ചെറിയ ವೆರೈಟಿ ಗಿಫ್ಟ್.
പെട്ടി മാത്രമേ ഉള്ളൂ, ഇതൊന്നുമില്ല. ഒരു കുഞ്ഞു ഗിഫ്റ്റ്.
ಅದೇ.
മമ്മി.
ഷേക്ക് ഹാൻഡ് ഒക്കെ കൊടുത്തോ. വീഡിയോ ആണ്.
Thank you so much.
ഒരു ഫോട്ടോ എടുക്കട്ടെ? ഒന്ന് നിന്നോളൂ.
For two beautiful girls, thank you for starting a beautiful parlor.
Thank you.
ഞാൻ thank you പറയണം. എനിക്ക് വരാലോ.
Thank you so much. നിങ്ങൾ വന്നതിൽ വളരെ സന്തോഷമുണ്ട്.
സന്തോഷം.
ഞങ്ങൾ സപ്പോർട്ടും ബ്ലെസ്സിങ് എപ്പോഴും ഉണ്ടാവണം ഇങ്ങോട്ടേക്ക്.
Always be.
Unisex അല്ലല്ലോ?
യൂണിസെക്സ് അല്ല.
ഞാനും വന്നേ.
എല്ലാം കുറേ ആൾ ചോദിച്ചു യൂണിസെക്സ്.
വെക്കണമായിരുന്നു.
അതന്നെ, വെക്കണമായിരുന്നു.
വെക്കാം വെക്കാം, പ്രോഫിറ്റ് ആവട്ടെ. അപ്പോ അത് എക്സ്റ്റെൻഡ് ആക്കി.
അപ്പുറത്തെ ഷട്ടർ കിട്ടുന്ന നോക്കാം.
ആ.
യൂണിസെക്സ്.
അതെ, യൂണിസെക്സ്.
എനിക്ക് വരാം, ബോയ്സിന് വരാം.
ಗೈಸ್, ಇನಾಗ್ರೇಷನ್ಗೆ ಹೋಗಿ ಬಂದಾಯಿತು. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಹೋಗ್ತಾ ಜಸ್ಟ್ ಮೊಟ್ಟೆ ತಿನ್ಕೊಂಡು ಹೋಗಿದ್ದು, ನಾಲ್ಕು, ಎರಡು ಮೊಟ್ಟೆ, ಬಾಯ್ಲ್ಡ್ ಎಗ್ ಮತ್ತು ಎಳ್ನೀರು ಕುಡ್ದಿದ್ದು ಅಷ್ಟೇ. ನಾನು ಮೇನ್ ಸಾಲಿಡ್ ಫುಡ್ ಏನೂ ತಿಂದಿದ್ದಿಲ್ಲ. ಹಾಂ, ಎಗ್ ಆಲ್ಸೋ ಈ ಸಾಲಿಡ್ನು ಈ ಥರ ಸಾಲಿಡ್ ಫುಡ್ ತಿಂದಿಲ್ಲ. ಸೊ ಅದಕ್ಕೆ ತುಂಬ ಹೊಟ್ಟೆ ಹಶು. ಅಲ್ಲೂ ಅವ್ರು ಕೊಟ್ಟರು ಲೈಕ್ ತಿನ್ನೋಕ್ಕೆ ಲಡ್ಡು ಮತ್ತು ಬಾದಾಮ್ milk, but since I am on sugar cut, ಅದಕ್ಕೆ ಅದೇನು ತಿನ್ನೋಕೆ ಹೋಗಿಲ್ಲ. ಅವರಿಗೂ ಅರ್ಥ ಆಯಿತು I am on diet ಅಂತ. ಆ್ಯಂಡ್ ಇವಾಗ ಬಂದು ನಾಷ್ಟ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಇವಾಗ ಹನ್ನೆರಡು ಗಂಟೆ ಆಗ್ತಾ ಬಂತು. ಒನ್ ಅವರ್ ಅಲ್ಲಿದ್ವಿ. So it's a very good event ಬಂದು ಚೆನ್ನಾಗಿ ಮುಗೀತು.
ಇವಾಗ ಇದು ತಿಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋಸ್ ತೆಗಿಬೇಕು, ಯಾಕಂದರೆ ಈ ಔಟ್ಫಿಟ್ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಇಷ್ಟ ಆಯಿತು, ನಮ್ಮ ಅತ್ತೆಗೆ, ನನ್ನ ಹಸ್ಬೆಂಡಿಗೆ, ನಮ್ಮ ನಮ್ಮಮ್ಮಗಂತೂ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇದ್ರಲ್ಲಿ ಒಂದು ವೀಡಿಯೋಸ್ ಎಲ್ಲ ತೆಗ್ದ್ಬಿಟ್ಟು ಹೋಗು ಒಂದು ಸ್ವಲ್ಪ ಮಲಗಬೇಕು. ಯಾಕಂದರೆ ನಂದು ಕಣ್ಣು ಹೊಡ್ಕೊತಾನೇ ಇದೆ. ನನ್ನ ಲೆಫ್ಟ್ ಕಣ್ಣು ನಿನ್ನೆ ಬಂದು ರೈಟ್ ಕಣ್ಣು ಹೊಡ್ ಹೊಡ್ಕೊತಾ ಇತ್ತು, ಇವಾಗ ಲೆಫ್ಟ್ ಕಣ್ಣು ಹೊಡ್ಕೊತಾನೇ ಇದೆ. ಸೊ that is because ನೀವು ಅನ್ಕೊಬೋದು ಏನಾದ್ರು ಒಳ್ಳೇದು ಇಲ್ಲ ಕೆಟ್ಟದಾಗುತ್ತೆ, it's not ಆ ಥರ ಏನಿಲ್ಲ. Because of stress, ಬಾಡಿಗೆ ಚೆನ್ನಾಗಿ ರೆಸ್ಟ್ ಕೊಟ್ಟಿಲ್ಲ ಅಂದರೆ ನಮ್ಮ ಸಿಮ್ಟಮ್ಸ್ ಬಂದು ಕಣ್ಣು ಮೇಲೆ ಗೊತ್ತಾಗುತ್ತೆ, ಕಣ್ಣು ಹೊಡ್ಕೊತಾನೆ ಇರುತ್ತೆ. ನನಗೆ ಮಾತ್ರ ಅಲ್ಲ, ನಮ್ಮ ಅಮ್ಮ ಕುಟ್ಟಿಗೆ ಯಾವಾಗಲೂ ಕಣ್ಣು ಹೊಡ್ಕೊಳತ್ತೆ. ಲೈಕ್ ಹಿಂಗೆ ಹಿಂಗೆ ಅವ್ರಿಗೆ ಇಲ್ಲಿ ಬ್ಲಿಂಕ್ ಆಗ್ತಾನೇ ಇರುತ್ತೆ, ಹೊಡ್ಕೊತಾನೆ ಇರುತ್ತೆ. ಸೊ ನಾನು ನಾ ಅವ್ರು ನನ್ನ ಹತ್ರ ಬಂದು ಹೇಳ್ತಾರೆ, ನೋಡಿ ಕಣ್ಣು ಹೊಡ್ಕೊತಾ ಇದೆ ಅಂತ. That is because ಅವ್ರು ಬೆಳಿಗ್ಗೆ ಹೊತ್ತು ನಾಲ್ಕು ಗಂಟೆಗೆ ಎದ್ದು ಅಚ್ಚಾಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ತಾರೆ, ನಮಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ ಅವ್ರು ಮಲ್ಗೋದೇ ಮಧ್ಯಾಹ್ನ ಹೊತ್ತು. ಸೊ ಅವರಿಗೆ ಕಣ್ಣು ಹೊಡ್ಕೊಳ್ಳೋದು something around eleven o'clock ten ಓ ಕ್ಲಾಕಿಗೆ. ಯಾಕಂದರೆ ಅಷ್ಟು ಬೇಗ ಎದ್ದು ಸ್ಟ್ರೆಸ್ಸಾಗಿ ಅಡುಗೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡಿರ್ತಾರಲ್ಲ, ಸೊ that is why. ಅಚ್ಚ ಬಂದು ಯೂಶ್ವಲಿ ಫೈವ್ ತರ್ಟಿ ಇಲ್ಲ ಸಿಕ್ಸ್ ಓ ಕ್ಲಾಕಿಗೆ ಹೋಗ್ತಾರೆ. ಸೊ ಅದಕ್ಕೆ ಅವರಿಗೆ ಬ್ರೇಕ್ಫಾಸ್ಟು ಲಂಚ್ ಎಲ್ಲ ಮಾಡಿ ಕೊಡಬೇಕಂತ ಅವ್ರು ಅಷ್ಟು ಬೇಗ ಎದ್ದೇಳೋದು, ರೆಸ್ಟೇ ಕೊಡಲ್ಲ ಬಾಡಿಗೆ. ಆ್ಯಂಡ್ ವರ್ಕೌಟ್ ಬೇರೆ ಮಾಡ್ತಾಯಿದ್ದಾರೆ, ಜಿಮ್ಗೆಲ್ಲ ಬಂದು ನಮ್ಮ ಜೊತೆ ವರ್ಕೌಟ್ ಬೇರೆ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಬಾಡಿ ಓವರ್ ಸ್ಟ್ರೆಸ್ ಆಗಿಬಿಟ್ಟಿರತ್ತೆ. ಸೊ ಅದಕ್ಕೆ ಬಾಡಿಗೆ ರೆಸ್ಟ್ ಕೊಡಬೇಕು. So this is the symptom. So always listen to your body, always listen to your health, it will talk to you. So ನೀವು ಅದು ಕಾನ್ಷಿಯಸ್ ಆಗಿ ಅರ್ಥ ಮಾಡ್ಕೊಬೇಕು. ಅದಕ್ಕೆ ನಾನು ಒಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಚೆನ್ನಾಗಿ ಮಲ್ಕೊತೀನಿ. ಸಾಯಂಕಾಲ ನಂಗೆ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಆರು ಗಂಟೆಗೆ ಶುರು ಆಗುತ್ತಾ, ಕ್ಲಾಸ್ ಶುರು ಆಗಾಗ ನನ್ನ ಎನರ್ಜಿನೇ, ನನ್ನ ಬ್ಯಾಟ್ರಿನೇ ಡೌನ್ ಆಗಿಬಿಟ್ಟಿರತ್ತೆ. ಅಷ್ಟು ಕೆಲಸ ಗೈಸ್. ಬೆಳಿಗ್ಗೆ ಹೊತ್ತು ವರ್ಕೌಟು, ವರ್ಕೌಟೇ ಬಾಡಿ ಒಂದು ಸ್ವಲ್ಪ ಜಾಸ್ತಿ ವರ್ಕ್ ಆಗುತ್ತೆ. ಅದಾದಮೇಲೆ ಮನೆಗೆ ಮನೆಯದೆಲ್ಲ ಒಂದು ಸ್ವಲ್ಪ ಕೆಲಸ ಆ್ಯಂಡ್ ಕಾಂಟೆಂಟ್ ಶೂಟ್ ಮಾಡೋದು, ಥಿಂಕ್ ಮಾಡೋದಲ್ಲೇ ಎನರ್ಜಿ ಜಾಸ್ತಿ ವೇಸ್ಟ್ ಆಗೋದು. ಸೊ ನನ್ನ ನನ್ನ ಕೆಲಸ ಬಂದೇ ಜಾಸ್ತಿ ಯೋಚನೆ ಮಾಡೋದು, I mean ಕಾಂಟೆಂಟೆಲ್ಲ ಯೋಚನೆ ಮಾಡೋದು. ಆ್ಯಂಡ್ ನೈಟ್ ಸಾಯಂಕಾಲ ಆರು ಗಂಟೆಯಿಂದ ಏಳು ಗಂಟೆ ಕಂಟಿನ್ಯೂಸ್ ನಾನ್ ಸ್ಟಾಪಾಗಿ ಮಾತಾಡ್ಕೊಂಡೇ ಇರಬೇಕು. That is also another energy. Class ಮುಗ್ದೋಷಲ್ಲೇ ನನಗೆ ಹೆವಿ ಟಯರ್ಡ್ ಆಗಿಬಿಡುತ್ತೆ, ಬ್ಯಾಟ್ರಿ ಡೌನ್. ಇವಾಗೆಲ್ಲ ನಾನು ಹತ್ತು ಗಂಟೆಗೆ ಮಲಗ್ತಾ ಇದ್ದೀನಿ. ಮುಂಚೆ ಎಲ್ಲ ನಾನು ಇಷ್ಟು ಗಂಟೆಗೆ ಮಲಗ್ತಾನೇ ಇದ್ದಿಲ್ಲ. ನಾನು ಮೂವಿ ಎಲ್ಲ ನೋಡಿ ಯೂಶ್ವಲಿ ನಾನು ದೇವೇಟ ಒಂದು ಮೂವಿ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ ಎವ್ರಿ ನೈಟ್. ಸೊ ಮೂವಿ ನೋಡಿಬಿಟ್ಟೆ ಮಲಗೋದು, around one o'clock twelve thirty ಆ ಥರ ಮಲಗ್ತಾ ಇದ್ದಿದ್ದು. ಇವಾಗ ಕರೆಕ್ಟಾಗಿ ನನ್ನ ಬಾಡಿ ಬಂದು ಹತ್ತು ಗಂಟೆಗೆ ಬೆಡ್ ಮೇಲೆ ಬಿದ್ದಿರುತ್ತೆ. ಆ್ಯಂಡ್ ಮಾರ್ನಿಂಗ್ ಶಾರ್ಪ್ ಸೆವೆನ್ ಓ ಕ್ಲಾಕಿಗೆ ಎದ್ದೊಳ್ತೀನಿ. ಇಲ್ಲ, ಮೇ ಬಿ Family ಫೋಟೋ ಇರಬೇಕು ಗೈಸ್. ಅವರು ಗಿಫ್ಟ್ ಕೊಟ್ಟರು, ಆ್ಯಕ್ಚುಲಿ ನಾವು ಓಪನೇ ಮಾಡಿಲ್ಲ. ಸೊ ನಾನು ಮಲಗಿಬಿಟ್ಟಿದ್ದೆ, ಇವಾಗ ಮಲಗಿ ಎದ್ದಿದ್ದು, ನೋಡೋಣ ಏನಿದೆ ಅಂತ.
ಫೋಟೋನಲ್ಲಿ ಐತೆ.
ಫೋಟೋನೇ ಇಲ್ಲ.
ಇಲ್ಲ.
ಕೃಷ್ಣ ರಾಧಾ Photo nice.
Krishna.
ಒಂದು ಕೃಷ್ಣ, ಒಂದು ರಾಧೆ.
That's me and me.
It's you and me.
<laughs> Open. Nice, no? We can keep in our room. ഇങ്ങോട്ട് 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 ഇങ്ങോട്ട്. ആ, അതിനെ കാണിക്കേ.
ಅಚ್ಚಾ, ಅವರೇ ಗಿಫ್ಟ್ ಕೊಡುತ್ತ ಅಚ್ಚಾ.
ഇതെന്ത്
പൂജ മുറിയിൽ വെക്കാം.
ഏ
ಪೂಜರು വേണ്ട, പുറത്ത് ഇങ്ങനെ.
കൃഷ്ണനും പാർവതിയും.
ಇಲ್ಲ, ರಾಧಾ.
അതെ.
ഏ
ಕೃಷ್ಣ ರಾಧಾ ಅಲ್ಲ ಅಚ್ಚ ಅಚ್ಚ.
ആ, അതെ, പാർവതി അല്ല, പാർവതി
ಪಾರ್ವತಿ.
ഇപ്പൊ ശിവൻ പ്രശ്നമാക്കിയേനെ.
ശിവന്റെ.
ശിവനങ്ങനെ ഇത് അറിഞ്ഞ.
അന്നെ പിന്നെ പിന്നെ കാര്യം കൃഷ്ണനും പാർവതിയും ഞാൻ പറഞ്ഞേ.
ಅದೇ ಪಾರ್ವತಿ എങ്ങനെ?
അത് പാർവതി എന്ന് പേര് വരുന്നു അല്ലേ?
ಆ.
നല്ലുണ്ടല്ലേ?
ആ.
ഇതെന്തുണ്ടായിരിക്കും?
ಆ?
ഇത് ഇതെന്തെന്നായിരിക്കും ഇതിൻ്റെ ഇത്?